ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಹರ್ಷಿತಾ. ನಾನಿವತ್ತು ಕರಿಗಡಬು ಮತ್ತು ಕಟ್ಟಿನ ಸಾರು ಮಾಡ್ತಾಯಿದ್ದೀನಿ, ಹಬ್ಬದ ಅಡುಗೆನ. ಬನ್ನಿ ಹಬ್ಬದ ಅಡುಗೆ ಹೇಗೆ ಮಾಡೋದು ನೋಡೋಣ. ಮೊದಲನೇದಾಗಿ ನಾನಿಲ್ಲಿ 1.5 ಚೊಂಬಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬೇಳೆನ ಬೇಯಿಸ್ಕೋಬೇಕು ಅಂತ. ಸೊ ನಾನಿಲ್ಲಿ ತೊಗೊಂಡಿರೋದು ಒಂದು ಲೋಟ ಬೇಳೆ, ಅಂದರೆ ತೊಗರಿ ಬೇಳೆನ ತೊಗೊಂಡಿದ್ದೀನಿ. ತೊಗರಿ ಬೇಳೆನ ಹಾಕ್ಕೊಂಡು 1 ಸ್ಪೂನಷ್ಟು ಎಣ್ಣೆ ಮತ್ತು ಅರಿಶಿನ ಹಾಕ್ಕೊಂಡು ನೀರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಓಪನ್ ಪಾತ್ರೆಯಲ್ಲಿ ನೀವು ಬೇಯಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಹೋಳಿಗೆ ಚೆನ್ನಾಗಿ ಬರಲ್ಲ. ಸೊ ಅದನ್ನು ಬೇಯಕ್ಕಿಟ್ಮೇಲೆ ನಾನಿಲ್ಲಿ ಸಾಂಬಾರಿಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ಬೇಯ್ತಾ ಇರಲಿ, ಅಷ್ಟರೊಳಗೆ ರೆಡಿ ಆಗಲಿ ಅಂತೇಳಿ. ಸೊ ಒಂದು ಬಟ್ಲಷ್ಟು ನಾನಿಲ್ಲಿ ಕಾಯಿ ತುರಿನ ತಗೊಂಡು ಒಂದು ರೌಂಡ್ ಆಡಿಸಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ತಗೊಂಡಿರೋದು 2 ಸ್ಪೂನಷ್ಟು ಜೀರಿಗೆ ಮತ್ತು 10 ಲವಂಗ, 3 ಏಲಕ್ಕಿ, 2 ಇಂಚಷ್ಟು ಚಕ್ಕೆ ಮತ್ತು 1 ಸ್ಪೂನಷ್ಟು ಮೆಣಸನ್ನು ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. 2 ಎಸ್ಲು ಕರ್ಬೇವಿನ ಸೊಪ್ಪು ಮತ್ತು 1 ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದೇ ಒಂದು ಈರುಳ್ಳಿ ಮೀಡಿಯಮ್ ಸೈಜ್ದು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ದಪ್ಪ ದಪ್ಪಕ್ಕೆ, ಯಾಕಂದರೆ ಇದನ್ನು ಎಣ್ಣೆಯಲ್ಲಿ ಹುರ್ಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ನಾವಿಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ನಾವು ಸ್ಪೈಸಸ್ನ ಹಾಕ್ಕೊಳ್ಳೋಣ ಅಂತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದೆರಡು ನಿಮಿಷ. ಅದ್ರ ಜೊತೆಗೇ ಜೀರಿಗೆ ಅದೆಲ್ಲ ಹಾಕ್ಬಿಟ್ರೆ ಅದೆಲ್ಲ ಕಪ್ಪಗಾಗ್ಬಿಡುತ್ತೆ. ಸೊ ಮೊದಲು ನಾವು ಇದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಜೀರಿಗೆ, ಮೆಣಸು, ಚಕ್ಕೆ ಮತ್ತು ಏಲಕ್ಕಿ, ಲವಂಗನ ಹಾಕ್ಕೊಳ್ಳೋಣ. ಸೊ ಈಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದೆರಡು ನಿಮಿಷ. ಸೊ ಫ್ರೈ ಮಾಡ್ಕೊಂಡಾದಮೇಲೆ ಇದನ್ನು ಆರೋಕ್ಕೆ ಇಟ್ಕೊಳ್ಳೋಣ. ಆರಿದ ಮೇಲೆ ಈಗ ನೆಕ್ಸ್ಟು ನಾವು ಇದನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಸೊ ನೋಡಿ, ಈಗ ಫ್ರೈ ಮಾಡಿರೋದೆಲ್ಲ ಹಾಕ್ಕೊಂಡು ಕಾಯಿ ತುರಿ ಜೊತೆಗೆ ಈಗ ನಾವಿಲ್ಲಿ ಕೊತ್ತಂಬರಿ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ಸೊ 2 ಸ್ಪೂನಷ್ಟು ನಾನಿಲ್ಲಿ ಕೊತ್ತಂಬರಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಬಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇಷ್ಟರೊಳಗಾಗಲೇ ನಮ್ಮದು ಬೇಳೆ ಬೆಂದಿತ್ತು. ಸೊ ಈ ರೀತಿ ಸೈಡಲ್ಲಿ ಸ್ವಲ್ಪ ಬೇಳೆ ಒಡ್ಕೊಡ್ಕಾಗಿದ್ದರೆ ಸಾಕು, ಬೇಳೆ ಬೆಂದಿದೆ ಅಂಥೇಳಿ. ಆವಾಗ ನಾವು ಕಟ್ಟನ್ನು ಸಪ್ರೇಟು ಮತ್ತು ಬೇಳೆನ ಸಪ್ರೇಟು ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿ ಬಟ್ಟೆ ಸಹಾಯದಿಂದ ಬಿಸಿ ಇರುತ್ತೆ ನೋಡಿಕೊಂಡು ನೀವು ಸಪ್ರೇಟ್ ಮಾಡ್ಕೊಳ್ಳಿ. ಸಪ್ರೇಟ್ ಮಾಡ್ಕೊಂಡಾದಮೇಲೆ ಈ ರೀತಿ ಬೆಲ್ಲ ಇರೋದನ್ನು ನಾನು ಈ ರೀತಿ ಹೆಚ್ಚಿ ಮತ್ತು ತುರಿದು ಇಟ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಚಾಕುವಿನಿಂದ ಹೆಚ್ಚಿಟ್ಕೊಂಡಿದ್ದೀನಿ. ನಿಮಗೆ ಚಾಕುವಿನಿಂದ ಹೆಚ್ಚಿಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ ತುರಿದು ಇಟ್ಕೊಳ್ಳಿ, ಸೊ ಈಸಿ ಆಗುತ್ತೆ. ಅದಾದಮೇಲೆ ಆ ಬೆಲ್ಲನ ನಾನಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಗೋಲಿಸ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಅಳತೆ ಗೊತ್ತಾಗಿಲ್ಲ ಬೆಲ್ಲ ಎಷ್ಟು ಹಾಕಬೇಕು ಅಂದರೆ, ನೀವು ಯಾವ ಲೋಟದಲ್ಲಿ ಬೇಳೆ ತೊಗೊಂಡಿರ್ತೀರೋ ಅದೇ ಲೋಟದಲ್ಲಿ ನೀವು ಬೆಲ್ಲ ಕೂಡ ತೊಗೊಳ್ಳಿ, ಒಂದು ಲೋಟದಷ್ಟು. ಸೊ ಈಗ ಹಾಕ್ಕೊಂಡು ಚೆನ್ನಾಗಿ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಕೂಡ ನೀಟಾಗಿ ಬೆಂದಿದ್ರಿಂದ ಬೇಗನೆ ಆಗೋಗ್ಬಿಡುತ್ತೆ. ಮತ್ತು ನಾನಿಲ್ಲಿ ಬೇಳೆನ ನಾನು ಕಲ್ಲಿಂದ ರುಬ್ತಾ ಇಲ್ಲ, ಸೊ ಮಿಕ್ಸಿಲಿ ಹಾಕೋದ್ರಿಂದ ಸೊ ಈ ರೀತಿ ಅಳತೆಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ, ಮಿಕ್ಸಿಲಿ ಆರಾಮಾಗಿ ರುಬ್ಬೋದು. ಸೊ ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ರುಬ್ಕೋಬೇಕಾಗತ್ತೆ ಬೇಳೆನ. ನೋಡಿ, ಈ ರೀತಿ ಆಗಿದೆ ಬೆಲ್ಲ ಎಲ್ಲ ಕರಗಿ. ಸೊ ಈ ರೀತಿ ಇದ್ದಾಗಲೇ ನೀವು ರುಬ್ಕೋಬೇಕಾಗತ್ತೆ. ಸೊ ನಾನು ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಇವಾಗ ಮೊದಲು ಸಾರಿಗೆ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ನಾನು ಸಾಂಬಾರಿಗೆ ಒಂದು 3 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು, ಅಡುಗೆ ಎಣ್ಣೆನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡೆ. ಅದಾದಮೇಲೆ ಒಂದು ಎಸ್ಲಷ್ಟು ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಇಲ್ಲಿ 7ರಿಂದ 8 ಒಣಮೆಣ್ಸಿನ್ಕಾಯನ್ನು ತೊಗೊಂಡಿದ್ದೀನಿ. ಖಾರ ತುಂಬ ಜಾಸ್ತಿ ಇದೆ ಒಣಮೆಣ್ಸಿನ್ಕಾಯ್ದು. ಸೊ ನಾನು ಅದಾದಮೇಲೆ ಅದೆಲ್ಲ ಫ್ರೈ ಆದಮೇಲೆ ಈಗ ನೆಕ್ಸ್ಟು ಖಾರ ನಾವೇನು ರುಬ್ಕೊಂಡು ಇಟ್ಕೊಂಡಿದ್ವಿ ಆ ಖಾರ ಮತ್ತು ನೀರು, ಬೇಳೆ ಕಟ್ಟು ನಾವೇನು ಸಪ್ರೇಟಾಗಿ ಮಾಡಿಟ್ಕೊಂಡಿದ್ವಿ ಆ ನೀರನ್ನು ಹಾಕ್ಕೊಂಡು ಈಗ ಹುಣಸೆಹಣ್ಣಿನ ರಸನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣಿನ ರಸ ಹಾಕ್ಕೊಂಡಾದಮೇಲೆ 2 ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣಿನ ರಸ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸಾಂಬಾರನ್ನ ಕುದಿಯೋಕ್ಕಿಟ್ಟೆ. ಅದಾದಮೇಲೆ ಇಲ್ಲಿ ನಾನೇನು ಬೇಳೆ ಮತ್ತು ಬೆಲ್ಲನ ಕುದಿಸಿ ಇಟ್ಟಿದ್ದೆ, ಆ ಬೇಳೆನ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ರುಬ್ಬಿದೆ ಅಂತ. ಸೊ ಈ ರೀತಿ ರುಬ್ಕೊಂಬರುತ್ತೆ ನೀವು ನೀಟಾಗಿ ಹದ ಮಾಡಿ ಇಟ್ಕೊಂಡ್ರೆ. ಸೊ ಅದನ್ನು ರುಬ್ಬಿ ಇಟ್ಕೊಂಡೆ ಒಳಗಡೆ ಮಾಡೋ ಫಿಲ್ಲಿಂಗ್ ಕೂಡ ರೆಡಿ ಆಯಿತು. ಅದಾದಮೇಲೆ ನಾನಿಲ್ಲಿ ಕಣ್ಕನ ಮೊದಲೇ ಕಲಸಿ ಇಟ್ಟಿದ್ದೆ, ಯಾಕಂದರೆ ನೆನಿಬೇಕು ಅಂಥೇಳಿ. ಸೊ ಸ್ವಲ್ಪ ಮೈದಾ ಹಿಟ್ಟಿಗೆ ಒಂಚೂರು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ನಾನು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಅರಿಶಿನ ಏನೂ ಹಾಕಿಲ್ಲ ಹಿಟ್ಟಿಗೆ ಕಲಸಿ ಇಟ್ಕೊಳ್ಳೋಕ್ಕೆ. ಕೆಲವೊಬ್ಬರು ಅರಿಶಿನ ಕೂಡ ಹಾಕ್ಕೊಳ್ತಾರೆ, ನಾನೇನು ಹಾಕಿಲ್ಲ. ಸೊ ಅದಾದಮೇಲೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಈ ರೀತಿ ಲಟ್ಟಿಸ್ಕೋಬೇಕಾಗತ್ತೆ. ಸೊ ಇಷ್ಟೇ ಇಷ್ಟ ಆದರೆ ಸಾಕು. ನಾನಿಲ್ಲಿ ಮಾಡ್ತಾ ಇರೋದು ಕರಿಗಡಬು, ಅಂದರೆ ಕರ್ಜಿಕಾಯಿ ಥರ ನಾವು ಮಾಡ್ತಾ ಇರೋದು. ಸೊ ಹೋಳಿಗೆ ಅಲ್ಲ. ಸೊ ಕರಿಗಡಬುನ ಇದೇ ರೀತಿ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ನಾನಿಲ್ಲಿ ಚಿಕ್ಕ ಚಿಕ್ಕ ಏನು ಬಿಲ್ಲೆಗಳನ್ನಾಗಿ ಏನು ಮಾಡ್ಕೊಂಡು ಇಟ್ಕೊಂಡಿದ್ದೆ, ಸೊ ಅದನ್ನು ಲಟ್ಟಿಸ್ಕೊಂಡು ಈ ರೀತಿ ಸೈಡಲ್ಲಿ ನೀರನ್ನು ಹಚ್ಕೊಂಡು ಒಳಗಡೆ ಫಿಲ್ಲಿಂಗ್ ನಾವೇನು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿದ್ವಿ ಬೇಳೆ ಹೂರ್ಣ, ಸೊ ಅದನ್ನು ಕೂಡ ಈ ರೀತಿ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡಾದಮೇಲೆ ನೀರು ಹಚ್ಕೊಳ್ಳೋದೇಕೆ ಅಂದರೆ ಚೆನ್ನಾಗಿ ಒಳ್ಳೆ ಬೈಂಡಿಂಗ್ ಕೊಡುತ್ತೆ. ಸೊ ಈ ರೀತಿ ಪ್ರೆಸ್ ಮಾಡಿ ನಾವು ಸುತ್ತಲೂ ಕಟ್ಟಿದರೆ ಕರಿಗಡಬು ರೆಡಿ ಆಗುತ್ತೆ. ಇದನ್ನು ಆರಾಮಾಗಿ ಎಣ್ಣೆಯಲ್ಲಿ ಕರ್ಕೋಬೋದು. ಯಾವುದೇ ರೀತಿ ಹೂರ್ಣ ಒಳಗಡೆ ಫಿಲ್ಲಿಂಗ್ ನಾವೇನು ಹಾಕಿರ್ತೀವಿ ಅದು ಹೊರಗಡೆ ಬರಲ್ಲ. ಸೊ ಈ ರೀತಿ ನೀಟಾಗಿ ಸುತ್ತಲೂ ನಾವು ನೀರನ್ನು ಹಚ್ಕೊಂಡು ಒಳಗಡೆ ಫಿಲ್ಲಿಂಗ್ ಹಾಕ್ಬಿಟ್ಟು ಈ ರೀತಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಇಬ್ಬರಿದ್ರೆ ಬೇಗ ಆಗಿಬಿಡುತ್ತೆ. ಒಬ್ಬರು ಈ ರೀತಿ ಕಟ್ಕೊಡೋರು, ಒಬ್ಬರು ಈ ರೀತಿ ಉತ್ಕೊಂಡು ಕಟ್ಕೊಂಡು ಬೇಗನೆ ಆಗೋಗ್ಬಿಡುತ್ತೆ. ಒಬ್ಬರೇ ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ಕಷ್ಟ ಆಗುತ್ತೆ. ಬಟ್ ರುಚಿಯಾಗಿ ಊಟ ತಿನ್ನಬೇಕು ಅಂದರೆ ಕಷ್ಟಪಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಸೊ ಈ ರೀತಿ ಅಮ್ಮ ನನಗೆ ಸಹಾಯ ಮಾಡ್ತಾಯಿದ್ದಾರೆ. ಸೊ ಅಮ್ಮ ಕಟ್ಟಿ ಕೊಡ್ತಾಯಿದ್ದಾರೆ. ಆಮೇಲೆ ನಾನು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಕಟ್ಕೊಂಡಾದಮೇಲೆ ನೋಡಿ ಇಲ್ಲೊಂದು 5 ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಕಟ್ಕೊಂಡು ಕೊಟ್ಟಿದ್ದಾರೆ ನನಗೆ. ಅದಾದಮೇಲೆ ನಾನಿಲ್ಲಿ ಕರಿಯೋಕೆ ಬೇಕಾದಷ್ಟು ಎಣ್ಣೆನ ಬಾಣಲಿಲಿ ಹಾಕ್ಕೊಂಡು ಸ್ವಲ್ಪ ಬಿಸಿಯಾಗಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಬಿಸಿ ಆದಮೇಲೆ ಈಗ ನಾನು ಕರಿಗಡಬನ್ನ ಬಿಡ್ತಾಯಿದ್ದೀನಿ. ಸೊ ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಲ್ಲನೂ ಒಂದೊಂದು ಕಡೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನೋಡಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆದರೆ ಸಾಕು. ಸೊ ಮೇಲೆ ನಾವೇನು ಎಲೆ ಏನು ಉದ್ದಿ ನಾವು ಹಾಕಿದ್ದೀವಿ, ಲಟ್ಸಿದ್ವಿ, ಅದು ಸ್ವಲ್ಪ ಫ್ರೈ ಆದರೆ ಸಾಕು. ಒಳಗಡೆ ಹೂರಣ ಮೊದಲೇ ಫ್ರೈ ಆಗಿ ಬೆಂದಿರುತ್ತಲ್ವ, ಸೊ ಅದೇನು ಬೇಯೋ ಅವಶ್ಯಕತೆ ಇರಲ್ಲ. ಸೊ ಈ ರೀತಿ ಸ್ವಲ್ಪ ಕೆಂಪು ಕೆಂಪಗಾದರೆ ಸಾಕು, ಇದನ್ನು ಎತ್ತಿಟ್ಕೋಬಹುದು. ಸೊ ಈ ರೀತಿ ನಾವು ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿ ಫ್ರೈ ಆದಮೇಲೆ ಈಗ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈಗ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟ್ಗೆ. ಈ ರೀತಿ ಹೋಳಿಗೆ ಕೂಡ ರೆಡಿ ಆಯಿತು. ಸೊ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಥವಾ ಶೀಕರಣೆ ಮಾಡಿಕೊಂಡು ತಿಂದರೆ ಆಹಾ ಏನು ರುಚಿಯಾಗಿರುತ್ತೆ ಗೊತ್ತಾ. ಸೊ ಆವಾಗಲೇ ನಾವೇನು ಕಟ್ಟಿನ ಸಾರು ಕುದಿಯೋಕಿಟ್ಟಿದ್ವಿ, ಅದಕ್ಕೇ ಸ್ವಲ್ಪ ಹೂರಣ ನಾವೇನು ಫಿಲ್ಲಿಂಗನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಹೋಳ್ಗೆಗೆ. ಸೊ ಆ ಫಿಲ್ಲಿಂಗನ್ನು ಒಂದು ಸ್ಪೂನಷ್ಟು ಇದಕ್ಕೆ ಹಾಕಿದ್ರೇ ರುಚಿ ಸಖತ್ತಾಗಿ ಬರುತ್ತೆ. ಸೊ ನೋಡಿ, ಇವಾಗ ಸಾಂಬಾರು ಕೂಡ ರೆಡಿಯಾಗಿದೆ, ಮತ್ತು ಶೀಕರಣೆ, ಹೋಳ್ಗೆ, ಬೋಂಡ ಎಲ್ಲನೂ ರೆಡಿಯಾಗಿದೆ. ಸೊ ಈ ರೀತಿ ನೀವು ಹಬ್ಬದ ಅಡುಗೆನ ರೆಡಿ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.